ತುಂಬಾ ಸೆಕೆ ಆಗ್ತಾ ಇತ್ತು. ನಿನ್ನೆ ನೈಟ್ ಅಂತೂ ಫುಲ್ ಸೆಕೆ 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 ಇತ್ತು ನಿನ್ನೆ ನೈಟ್. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ಬೇಸಿಗೆನಲ್ಲಿ Kerala ದಲ್ಲಿ ಬೇಸಿಗೆ ಸೀಸನ್ ಅಲ್ಲಿ ಮಳೆ ಬೀಳ್ತಾ ಇದೆ ನೋಡಿ. ತುಂಬಾ ಸೆಕೆ ಆಗ್ತಾ ಇತ್ತು. ನಿನ್ನೆ ನೈಟ್ ಅಂತೂ ಫುಲ್ ಸೆಕೆ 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 ಇತ್ತು. ನಿನ್ನೆ ನೈಟನ್ನು ಕೂಡ ಮಳೆ ಆಗಿತ್ತು ನೋಡಿ. ಇವತ್ತು ಮಳೆ ಆಗ್ತಾ ಇದೆ. ಫುಲ್ ಮೋಡ ಮೋಡನೇ ಇತ್ತು ಇವತ್ತೆಲ್ಲ ನೋಡಿ. ತುಂಬಾ ಮಳೆ ಇದೆ ನೋಡಿ. ತುಂಬಾ ಸೆಕೆ ಇತ್ತು. ಇವಾಗ ಮಳೆ ಎಲ್ಲ ಬಿದ್ದು ಕೂಲ್ ಆಗಿದೆ. ತುಂಬಾ ಖುಷಿ ಆಗುತ್ತೆ. ಮಳೆ ಆದ್ರೇನೆ ಖುಷಿ ಆಗುತ್ತೆ ಇಲ್ಲಿ, ಯಾಕಂದ್ರೆ ತುಂಬಾ ಹೀಟ್, ಯಾವಾಗ್ಲೂ ಹೀಟ್ ಇದ್ದೇ ಇರುತ್ತೆ. ಸೊ ನೋಡಿ, ಫುಲ್ ಮಳೆ ಬೀಳ್ತಾ ಇದೆ.
I don't think so. No, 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 no. Maybe someday you'll have it your way. Maybe someday it'll all work out. Until then, no, I know, I know, I know, definitely no, I know, no, I know. Probably never, ever, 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 ever gonna happen. Oh no. So, no, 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 no. I don't think so. No, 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 no. It's never,
ನೀರ್ ಹರಿಯೋ ತರಾನೇ ಮಳೆ ಇದೆ.
gonna happen. I don't think so. No, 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 no. Maybe someday you'll have it your way. Maybe someday it'll all work out. Until then, no, I know, I know, I know, definitely no, I know, no, I know. Probably never, ever, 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 ever gonna happen. Oh no. So, no, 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 no.
ಇನ್ನು ಜಾಸ್ತಿ ಬೀಳ್ತಾನೆ ಇದೆ ಹಂಗೆ.
No, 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 no.
ಗುಡುಗು ಗುಡುಗೆಲ್ಲ ಬರ್ತಾ ಇದೆ.
Ever, ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Until then, no, I know, I know, I know, definitely no, I know, no, I know.
ನೋಡಿ, ನೀರ್ ಹರಿತಾ ಇದೆ.
Ever, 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 ever gonna happen. Oh no. So, no, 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 no. I don't think so. No, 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 no. It's never, ever, ever,
ಬೇಸಿಗೆ ಸೀಸನ್ ಅಲ್ಲಿ ಇಷ್ಟು ಮಳೆ ನೋಡಿ ಇಲ್ಲಿ.
I don't think so.
ಅಂದ್ರೆ ಸಮುದ್ರ ಇರುತ್ತೆ ಅಲ್ಲ, ಸಮುದ್ರ ಇರೋದ್ರಿಂದ ಹ್ಯುಮಿಡಿಟಿ ಆಗುತ್ತೆ ಜಾಸ್ತಿ. ಹ್ಯುಮಿಡಿಟಿ ಆಗಿ ಈ ತರ ಮಳೆ ಬೀಳುತ್ತೆ ಪದೇ ಪದೇ ಪದೇ.
Have it your Maybe someday it'll all work out. Until then, no,
ಅಷ್ಟು ಸೆಕೆ ಇದ್ರೆ ಈ ತರ ಮಳೆ ಬಂದು ಕೂಲ್ ಆದ್ರೇನೆ ಖುಷಿ ಆಗುತ್ತೆ. ಇಲ್ಲಿ ಮಳೆ ಬರ್ತಾನೇ ಇರ್ಬೇಕು ಅನ್ಸುತ್ತೆ. Summer ಅಲ್ಲಿ ತುಂಬಾ ಜಾಸ್ತಿ ಎಲ್ಲ. ನಿನ್ನೆ ನೈಟ್ ಎಲ್ಲ ಫುಲ್ ಸೆಕೆ ಇತ್ತು, ಫುಲ್ ಅಂದ್ರೆ ಫುಲ್ ಸೆಕೆ ಇತ್ತು, ಹೇಳೋಕ್ ಆಗ್ತಿರ್ಲಿ ಅಷ್ಟು ಸೆಕೆ. ಈಗ ನೋಡಿ ಎಷ್ಟು ಮಳೆ ಬೀಳ್ತಾ ಇದೆ. ಇದೇ ತರ ಮಳೆ ಬರ್ತಾ ಇರ್ಬೇಕು ಇಲ್ಲಿ, ನನಗೆ ಖುಷಿ ಆಗುತ್ತೆ, ಸ್ವಲ್ಪ ಕೂಲ್ ಆಗಿರುತ್ತೆ. ಕಣ್ಣಲ್ಲಿ ನೀರು ಹರಿಯೋಕ್ ಸ್ಟಾರ್ಟ್ ಆಗಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ವಿಶೇಷ. Thank you for watching, bye bye. Next ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, summer ಸೀಸನ್ ಅಲ್ಲಿ ಮಳೆ ಬೀಳೋದು ಹೇಗ್ ಅನ್ಸುತ್ತೆ ನಿಮ್ಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you for watching, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.